ಏಕಬುದ್ಧಿ, ಶತಬುದ್ಧಿ ಮತ್ತು ಸಹಸ್ರಬುದ್ಧಿ ಎನ್ನುವ ಮೂರು ಮೀನುಗಳು. ಆ ಸಹಸ್ರಬುದ್ಧಿ ಮತ್ತು ಶತಬುದ್ಧಿಗಳು ಬಹಳ ಗರ್ವದಲ್ಲಿದ್ದವು. ಏಕಬುದ್ಧಿ ಬಡವ. ಯಾಕೆ ಒಬ್ಬ ಗರ್ವದಲ್ಲಿದ್ದು ಅಂದರೆ, ಅಷ್ಟೆಲ್ಲ ಬುದ್ಧಿ ಇದೆ ನಮಗೆ, ಸಾವಿರ ಬುದ್ಧಿಗಳುಳ್ಳ ಉಳ್ಳ ಮೀನು, ನೂರು ಬುದ್ಧಿ ಉಳ್ಳ ಮೀನು, ಅವುಗಳ ಮಧ್ಯೆ ಮಾತುಕತೆಗಳು ನಡೀತಾ ನಡೀತಾ ಇರ್ತಾನೆ ಇದ್ವು. ಯಾವಾಗಲೂ ಕೂಡ ಅವು ಶತಬುದ್ಧಿ ಸಹಸ್ರ ಬುದ್ಧಿಗಳು ಬಡಾಯಿ ಕೊಚ್ಚುತ್ತಾನೆ ಇದ್ವು. ಏನಪ್ಪ ಅಂದರೆ, ಆಪತ್ತು ಬಂದಾಗ ಒಂದು ಸಾವಿರ ಉಪಾಯಗಳು ಗೋಚರಿಸ್ತೇವೆ ನನಗೆ, ನಿನಗೆಷ್ಟು? ಸಹಸ್ರ ಬುದ್ಧಿಯ ಪ್ರಶ್ನೆ. ಶತಬುದ್ಧಿ ಹೇಳ್ತು, ಸಾವಿರ ಅಲ್ಲದೆ ಇದ್ರೂ ಸರಿಯಾದ ನೂರು ಉಪಾಯಗಳು ಗೋಚರಿಸ್ತವೆ ನನಗೆ. ಏನು ವಿಶೇಷ ನೋಡಿ, ಆಪತ್ತು ಬಂದಾಗ ನೂರು ರೂಪಾಯಿ ಗೋಚರಿಸೋದು ಅನ್ನೋದು ಅದ್ಭುತ ಅಲ್ವಾ? ಒಂದು ಉಪಾಯವೂ ಗೋಚರಿಸೋದಿಲ್ಲ ನಮಗೆ ಎಷ್ಟೋ ಬಾರಿ ಕಷ್ಟ ಬಂದಾಗ. ನೂರು ನೂರು ರೂಪಾಯಿ ಗೋಚರಿಸುವಾಗ ಎಂಥ ಅದೃಷ್ಟ ಇರಬೇಕಲ್ವಾ ಅಂತ. ಇಬ್ಬರೂ ಸೇರಿ ಏಕಬುದ್ಧಿಯನ್ನು ಪಚಾರಿಸಿದ್ವು ಅಂತ. ನಿನಗೆಷ್ಟು ಆಪತ್ತು ಬಂದಾಗ ನಿನಗೇನು ಎಷ್ಟು ಬುದ್ಧಿಗಳು ಗೋಚರಿಸ್ತೇವೆ, ನಿನಗೆ ತಪ್ಪಿಸಿಕೊಳ್ಳುವ ಉಪಾಯಗಳು ಎಷ್ಟು ಗೋಚರಿಸ್ತೇವೆ ಅಂತ. ಅದು ಉತ್ತರ ಕೊಡುವುದರೊಳಗಾಗಿ ಮೀನುಗಾರರು ಬಲೆ ಬೀಸಿದ್ರಂತೆ. ಅಂದರೆ ಆಪತ್ತು ಬಂದೇ ಬಿಡುತ್ತು ಅಂತ. ಎಲ್ಲ ಕಡೆಯಿಂದ ಬಲೆ ಆವರಿಸಿ ಬರ್ತಾ ಇದೆ. ಆ ಸಮಯದಲ್ಲಿ ಆ ಪ್ರಶ್ನೆ ಕೇಳಿದ್ದು ಏಕಬುದ್ಧಿಗೆ ಶತಬುದ್ಧಿ ಸಹಸ್ರ ಬುದ್ಧಿಗಳು. ಏಕಬುದ್ಧಿ ಉತ್ತರ ಕೊಡುವ ಮೊದಲೇ ಅವಕ್ಕೆ ತಮ್ಮ ಬುದ್ಧಿ ಉಪಯೋಗ ಮಾಡಬೇಕಾದ ಕಾಲ ಬಂದ್ಬಿಟ್ಟಿದೆ. ಯಾಕೆಂದರೆ ಬಲೆ ಹತ್ರ ಬರ್ತಾ ಇದೆ, ಸಿಕ್ಕಿ ಬಿದ್ದರೆ ಮುಗೀತು. ಸಹಸ್ರ ಬುದ್ಧಿಯ ಮುಂದೆ ಒಂದು ಸಾವಿರ ರೂಪಾಯಿಗಳು ಗೋಚರಿಸಿಸುವಂತೆ. ಈ ಬಲೆಯಿಂದ ತಪ್ಪಿಸಿಕೊಳ್ಳುವುದು ಹೇಗೆ, ಈ ಬಲೆಯಲ್ಲಿ ಸಿಕ್ಕಿ ಬೀಳದಿರುವುದು ಹೇಗೆ ಎನ್ನುವುದರ ಕುರಿತು ಒಂದು ಸಾವಿರ ರೂಪಾಯಿಗಳು ಗೋಚರಿಸಿತು. ಶತಬುದ್ಧಿಗೆ ನೂರು ರೂಪಾಯಿಗಳು ಗೋಚರಿಸಿತು. ಏಕಬುದ್ಧಿಗೆ ಒಂದೇ ಉಪಾಯ ಗೋಚರಿಸಿತ್ತು, ಓಡು, ಪಲಾಯನ ಮಾಡು ಅಲ್ಲಿಂದ, ಕಾಲಿಗೆ ಬುದ್ಧಿ ಹೇಳು ಅಂತ. ಅದು ಓಡಿ ಹೋಗುವಾಗ ಹೇಳಿ ಓಡಿ ಹೋಯ್ತಂತೆ ಆ ಮೀನು. ನನಗೆ ಒಂದೇ ಬುದ್ಧಿ, ಆಪತ್ತು ಬಂದಾಗ ಓಡಿ ತಪ್ಪಿಸ್ಕೊಂತ ಅದೊಂದು ಬುದ್ಧಿ ನನಗಿರೋದು, ಅದನ್ನು ಪ್ರಯೋಗ ಮಾಡ್ತೇನೆ ಅಂತ. ಕೊನೆಗೆ ಯಾವ ಮೀನುಗಳು ತಪ್ಪಿಸಿಕೊಂಡು ತಪ್ಪಿಸಿಕೊಂಡವರು ಯಾರು, ಸಿಕ್ಕಿಬಿದ್ದವರು ಯಾರು ಅಂತಂದರೆ ಈ ಶತಬುದ್ಧಿ ಸಹಸ್ರಬುದ್ಧಿಗಳು ಸಿಕ್ಕಿಬಿದ್ದವು ಬಲೆಯಲ್ಲಿ, ಏಕಬುದ್ಧಿ ತಪ್ಪಿಸಿಕೊಂಡಿತು. ಯಾಕೆಂದರೆ ಅದು ಏಕಬುದ್ಧಿ. ಅದು ನೂರು ಬುದ್ಧಿ ಸಾವಿರ ಬುದ್ಧಿ ಇಲ್ಲ. ನೂರು ಬುದ್ಧಿ ಸಾವಿರ ಬುದ್ಧಿ ಇದ್ದರೆ ಇದು ಮಾಡಲು ಇದು ಮಾಡಲು ಅದು ಮಾಡಲು ಅದು ಮಾಡಲು ಎನ್ನುವ ಈ ತರ್ಕ ಮುಗಿಯೋದ್ರೊಳಗೆ ಸಿಕ್ಕಿಬಿದ್ದಾಗಿರ್ತದೆ. ಆಲೋಚನೆ ಮಾಡಿ, ಒಂದು ಸಾವಿರ ರೂಪಾಯಿಗಳನ್ನು ಪರ್ಯಾಲೋಚನೆ ಮಾಡಬೇಕಾದ್ರೆ ಎಷ್ಟು ಕಾಲ ಬೇಕು? ಅಷ್ಟು ಕಾಲದವರೆಗೆ ಮೀನುಗಾರ ಏನು ಹಾಗೆ ಕೂತಿರ್ತಾನ?
ಆ ಬಲೆ ಸುಮ್ಮನೆ ಇರ್ತದ. ನೂರು ರೂಪಾಯಿ ಅಂತ ತಗೊಳ್ಳಿ ನೀವು, ನೂರು ರೂಪಾಯಿಗಳ ಪರಾಮರ್ಶೆ ಆಗುವಷ್ಟು ಹೊತ್ತು ಬಲೆ ಏನು ಮಾಡ್ತಾ ಇರ್ತದೆ? ಏಕಬುದ್ಧಿಗೆ ಒಂದೇ ಉಪಾಯ ಆಗಿದ್ದರಿಂದ ಅದು ತಪ್ಪಿಸಿಕೊಂಡಿತ್ತು ಅಲ್ಲಿಂದ. ಇದನ್ನು ಯಾಕೆ ನೆನಪು ಮಾಡ್ಕೊಂಡು ಹೋದ್ರೆ ಹೆಚ್ಚಿದ್ದಷ್ಟು ಒಳ್ಳೆಯದು ಅಂತೇನಿಲ್ಲ ಅಂತ, ಉಪಯೋಗ ಅಂತೇನಿಲ್ಲ. ಎಷ್ಟೋ ಬಾರಿ Less is more ಏನೋ ಸಿದ್ಧಾಂತಕ್ಕೆ ಬರಬೇಕಾಗ್ತದೆ ಅಂತ. ಕಡಿಮೆ ಇದ್ದಷ್ಟು ಒಳ್ಳೆಯದು. ಕಡಿಮೆ ಅಂದರೆ ಎಷ್ಟು ಬೇಕು ಅಷ್ಟು.